ಎಲ್ರಿಗೂ ನಮಸ್ಕಾರ. ಇವತ್ತು ಸಜ್ಜಿ ಹಿಟ್ಟಿನ ಕಡುಬು ಮಾಡೋದು ನೋಡೋಣ. ಸಜ್ಜಿ ಹಿಟ್ಟು ಜೋಳದ ಹಿಟ್ಟು ಮೆಥಡ್ ಒಂದೇ ಸೇಮ್. ಏನಂದರೆ ಅದರಲ್ಲಿ ಒಂದರಲ್ಲಿ ಸಜ್ಜಿ ಹಿಟ್ಟು ಯೂಸ್ ಮಾಡ್ತೀವಿ, ಒಂದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಸಜ್ಜಿ ಹಿಟ್ಟು ಜೋಳದ ಹಿಟ್ಟು. So but method is same. So ನಾನಿವಾಗ ನೀರು ಕುಡಿಯೋ ಲೋಟದಿಂದ ಒಂದು ಲೋಟ ಸಜ್ಜಿ ಹಿಟ್ಟು ತೊಗೊಂಡಿದ್ದೇನೆ. ಅದನ್ನು ಸಾಣಿಸ್ಕೊಳ್ಳಿಕ್ಕೆ ಯಾವುದು ಸಾಣಿಗೆಯಿಂದ ಸಾಣಿಸ್ಕೋಬೋದು, ನನ್ನ ಹತ್ರ ಅದು ಇಲ್ಲೊಂದು ಇಲ್ಲ. ಸೊ ನಾನು ಇದರಿಂದ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಸ ಬರ್ತದೆ ಅದರದ್ದು ಹೊಟ್ಟು, ಅದು ಬಿಸಾಡಲಿಕ್ಕೆ. ಈಗ ನಾನು ಸ್ವಲ್ಪ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ನೀರು ರೇಷು ಎಷ್ಟು ಅಂದರೆ, ನಾನು ಯಾವ ಹಿಟ್ಟು ತೊಗೊಂಡಿದ್ದೀನಲ್ಲ ಆ ಲೋಟದಿಂದ ಅರ್ಧ ಲೋಟ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಅದರಲ್ಲಿ ವೇರಿಯೇಷನ್ ಆಗ್ತದೆ, ಹಿಟ್ಟು ಎಷ್ಟು ನೀರು ಹಿಡಿತದೆ ಅಂತ ಗೊತ್ತಾಗಲ್ಲ. ಸೊ ನಾನೀಗ ಅರ್ಧ ನೀರು ಇಟ್ಟಿದ್ದೇನೆ, ನೋಡುವ ಹಿಟ್ಟು ಕಲಸುವಾಗ ಗೊತ್ತಾಗ್ತದೆ. ಸ್ವಲ್ಪ ಹಿಟ್ಟು ಮಿ ಉಪ್ಪು ಮಿಕ್ಸ್ ಮಾಡ್ಕೋತೇನೆ ಅದಕ್ಕೆ. ಇಲ್ಲಿ ನೀರು ಕುದಿ ಬರ್ತಾ ಉಂಟು. ಸೊ ಈಗ ಅದಕ್ಕೊಂದು ಮಧ್ಯಕ್ಕೊಂದು ತೋಡು ಮಾಡ್ಕೊಂಡು ಇದರಲ್ಲಿ ಕುದಿಯೋ ನೀರು ಹಾಕಲಿಕ್ಕೆ. ಕುದಿಯೋ ನೀರು ಇರೋದ್ರಿಂದ ಸ್ವಲ್ಪ ಜೋಪಾನ. ಈ ದೋಸೆ ಎತ್ತತ್ತೀವಲ್ಲ, ಈ ಕಡ್ಚಿಗೆಯಿಂದ ಅಥವಾ ಸ್ಪೂನಿಂದ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಕುದಿಯೋ ನೀರಿರೋದ್ರಿಂದ ಸ್ವಲ್ಪ ಕೈಯಿಂದ ಏನು ಮುಟ್ಲಿಕ್ಕೆ ಹೋಗಬೇಡಿ, ತುಂಬ ಬಿಸಿ ಇರ್ತದೆ. ಸೊ ಒಂದು ಪ್ರಾಪರ್ ಮಿಕ್ಸ್ ಕೊಟ್ಟು ಅದನ್ನು ಒಂದು ಎರಡು ನಿಮಿಷ ಮುಚ್ಚಿಡಲಿಕ್ಕೆ. ಎದರಲ್ಲಿ ಮುಚ್ಚಿಡೋದು, ಇದೇ ಬಾಕಿ ಹಿಟ್ಟಿರ್ತದೆ ನೋಡಿ. ಈಗ ನೋಡಿ ಸೈಡಿಗೆ ಹಿಟ್ಟಿದೆ ಅಲ್ಲ, ಈ ಹಿಟ್ಟಲ್ಲೇ ಮುಚ್ಚಿಡಲಿಕ್ಕೆ ಹೀಗೆ. ಟೂ ಮಿನಿಟ್ಸ್ ಬಿಡೋದು ಇದಕ್ಕೆ. ಟೂ ಮಿನಿಟ್ಸ್ ಇದು ಏನಕ್ಕೆ ಅಂದರೆ ತುಂಬ ಬಿಸಿ ಇರೋದ್ರಿಂದ ಅದು ಹಿಟ್ಟು ನಾದಲಿಕ್ಕಾಗಲ್ಲ. ಸೊ ಅದಕ್ಕೆ ಅದು ಸ್ವಲ್ಪ ಇದು ಆಗಲಿ, ಮತ್ತು ಬಾಕಿ ಹಿಟ್ಟು ಕೂಡ ಬಿಸಿಯಾಗಿ ಅದೊಂದು ಹೊಂದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಆ ಕಡುಬಿನ ಜೊತೆಗೆ ಒಂದು ಕಾಂಬಿನೇಷನ್ ಬೇಕು. ಕಾಂಬಿನೇಷನ್ ಏನಂದರೆ ಚಪ್ಪೆ ಬೇಳೆ ಮತ್ತು ಖಾರದ ಚಟ್ನಿ, ಕೆಂಪು ಕೆಂಪು ಮೆಣಸಿನ್ಕಾಯಿ ಚಟ್ನಿ ಅಥವಾ ಗ್ರೀನ್ ಚಿಲ್ಲಿ ಚಟ್ನಿ, ಹಸಿರು ಮೆಣಸಿನ್ಕಾಯಿ ಚಟ್ನಿ, ಎರಡರಲ್ಲಿ ಒಂದು ತಿನ್ನೋದು ಅದ್ರ ಜೊತೆಗೆ. ಸೊ ನಾನಿವಾಗ ಬೇಳೆ ಬೇಳೆ ಬೇಯಿಸ್ಕೊತೇನೆ. ಬೇಳೆ ನಾನು ಟೀ ಕಪ್, ಟೀ ಕುಡಿ ಕಪ್ ಇದೆಯಲ್ಲ, ಆ ಕಪ್ಪಿಂದ ಒಂದು ಕಾಲು ಕಪ್ ತೊಗೊಂಡಿದ್ದೇನೆ. ಸೊ ನಾಲ್ಕು ಜನರಿಗೆ ಆರಾಮಾಗಿ ಆಗ್ತದೆ. ಸೊ ಇದನ್ನು ತೊಳೆದು ಒಂದೆರಡು ಸತಿ ತೊಳೆದು ಒಂದು ಇಪ್ಪತ್ತು ನಿಮಿಷ ನೆನೆ ಬಿಟ್ಟು ಆಮೇಲೆ ನಾನು ಕುಕ್ಕರ್ ಇಡೋದು.
ನಾನು ಬೇಳೆ ಅರ್ಧ ಗಂಟೆ ನೆನೆ ಬಿಟ್ಟ ಮೇಲೆ ಅದಕ್ಕೆ ಒಂದು ಒಂದು ಮೆಜರ್ ಬೇಳೆಗೆ ಎರಡರಿಂದ ಎರಡೂವರೆ ಕಪ್ ನೀರು ಹಾಕ್ತೇನೆ. ಎರಡರಿಂದ ಎರಡೂವರೆ, ಮಿನಿಮಮ್ ಎರಡು ಬೇಕು, ಎರಡೂವರೆವರೆಗೂ ಒಳ್ಳೆ ಆಗ್ತದೆ. ಸೊ ನಾನು ಅದ್ಮೇಲೆ ಬೇಯಿಸುವಾಗ ಸ್ವಲ್ಪ ಎಣ್ಣೆ, ಅಂದರೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ ಹಾಕ್ತೇನೆ. ಸೊ ಬೇಳೆ ನೀಟಾಗಿ ಬೇಯ್ತದೆ ಹಾಗೆ. ಸೊ ಅದು ನೆನೆಯೋಷ್ಟರಲ್ಲಿ ನಾವು ಇದನ್ನು ಹಿಟ್ಟು ಮಾಡ್ಕೊಳ್ಳುವ, ಹಿಟ್ಟು ನದ್ಕೊಳ್ಳುವ ಸಜ್ಜೆ ಹಿಟ್ಟು. ಸೊ ಇವಾಗ ಟೂ ಮಿನಿಟ್ಸ್ ಆಗಿದೆ. ಈಗ ಕೈಯಿಂದ ಮಿದ್ಕೊಳ್ಳೋ ಹಾಕ ಹದಕ್ಕೆ ಬಿಸಿಯಾಗಿದೆ, ಬಿಸಿ ಇದೆ ಇವಾಗ ಇದರಲ್ಲಿ. ಸರಿ, ಕೈಯಿಂದ ಮಿದ್ಕೋಬೇಕು. ಟೀ ಲೋಟದಿಂದ ಅರ್ಧ ಲೋಟ ನೀರು, ತಣ್ಣೀರು ಹಾಕ್ತೇನೆ. ಅರ್ಧ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೋಗಿ ಮಾಡ್ಕೋತ ಹೋಗುವ, ಒಂದು ಒಂದಿಗೆ ಒಂದು ಬಾರಿಗೆ ಹಾಕಲಿಕ್ಕಿಲ್ಲ, ಮತ್ತು ತುಂಬ ಹಿಟ್ಟು ತೆಳ್ಳಗಾದರೆ ಕಷ್ಟ, ಮಾಡ್ಕೊಳ್ಳಿಕ್ಕಾಗಲ್ಲ. ಹಿಟ್ಟು ಒಳ್ಳೆ ಇದೆ, ಮಿದಿಯುವಾಗ ಗೊತ್ತಾಗ್ತದೆ. ಫ್ರೆಶ್ ಹಿಟ್ಟು ಇರೋದಿದ್ರೆ ಬೇರೆ, ಅಥವಾ ಆಲ್ರೆಡಿ ಮಾಡಿ ತಿಂಗ್ಳುಗಟ್ಟಲೆ ಆಗಿದ್ದರೆ ಅದು ಹಿಟ್ಟು ಬೇರೆಯೇ ಇರ್ತದೆ ಕನ್ಸಿಸ್ಟೆನ್ಸಿ. ಇದು ಫ್ರೆಶ್ ಹಿಟ್ಟಿದೆ, ಸೊ ಚೆನ್ನಾಗಿ ಮಿದ್ದ ಗೊತ್ತಾಗ್ತದೆ ಕೈಯಲ್ಲಿ ಜಿಗಿ. ಸೊ ಟೇಸ್ಟ್ ಕೂಡ ಒಳ್ಳೆ ಇರ್ತದೆ. ಸೊ ಯೂಶ್ವಲಿ ಜೋಳದ ಹಿಟ್ಟು ಮತ್ತು ಸಜ್ಜಿ ಹಿಟ್ಟದ್ದು ಏನಂದರೆ ವಿತಿನ್ ಒನ್ ಮಂತ್ ಖಾಲಿ ಆಗಬೇಕದು. ಅಂದರೆ ಗೋಧಿ ಹಿಟ್ಟಾದರೆ ಇನ್ನೂ ಸ್ವಲ್ಪ ಎರಡು ತಿಂಗಳವರೆಗೂ ಇಡ್ಬೋದು, ಏನಾಗಲ್ಲ. ಬಟ್ ಜೋಳದ ಹಿಟ್ಟು ಮತ್ತು ಸಜ್ಜೆ ಹಿಟ್ಟು ಅದು ಅದು ದೇ ದಿನ ಹೋದಂಗೆ ಅದರದ್ದು ಇದು ಕನ್ ಜಿಗಿಟದ ಪ್ರಾಪರ್ಟಿ ಕಮ್ಮಿ ಆಗ್ತಾ ಹೋಗ್ತದೆ, ಬಡಿಲಿಕ್ಕೆಲ್ಲ ಕಷ್ಟ. ಸೊ ಜೋ ಜೋಳ ತಿನ್ನಬೇಕು ಆದರೆ ರೊಟ್ಟಿ ಮಾಡ್ಲಿಕ್ಕೆ ಬರಲ್ಲ ಅನ್ನೋರು ಈ ಇದನ್ನೆಲ್ಲ ಈ ಇದು ಕಡುಬೆಲ್ಲ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಈಸಿಯಾಗಿರ್ತದೆ ಮಾಡಲಿಕ್ಕೆ, ಏನು ಕಷ್ಟ ಇಲ್ಲ, ಟೇಸ್ಟಿಯಾಗಿರ್ತದೆ, ಈಸಿಯಾಗಿರ್ತದೆ, ಟೇಸ್ಟಿ. ಅದು ಇಂಪಾರ್ಟೆಂಟ್ ಅಲ್ಲ, ತಿನ್ನುವಾಗ ನಮಗೆ ಒಂದು ಬಾಯಿಗೊಂದು ರುಚಿನೂ ಇರಬೇಕು, ತಿನ್ನಬೇಕು ಅಂತ ಅನಿಸ್ಬೇಕು ಹಾಗೆ. ಸೊ ಇವಾಗ ಇದರದ್ದು ಇದು ಮಾಡುವ, ಸಣ್ಣ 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 ಅದು ಮಾಡೋದು, ಒಂದು ಉಳ್ಳಿ ಥರ ಮಾಡಿ ಅದಕ್ಕೆ ಒಂದು ತೆಗ್ಗು ಕೊಟ್ಟು ಸಣ್ಣ ಸಣ್ಣ ಕಡುಬು ಮಾಡೋದು ತೋರಿಸ್ತೇನೆ. ಚಿಕ್ಕ ಚಿಕ್ಕದು ಇದು ಮಾಡಿ, ಅಂದರೆ ಇದು ಮಾಡೋ ಪ್ರಾಸೆಸ್ ಸ್ವಲ್ಪ ದೊಡ್ಡದು. ಅಥವಾ ಪ್ರೆಸ್ ಮಾಡಿ ಹಾಕೋದು. ಸ್ವಲ್ಪ ಅಂಟುಕೊಳ್ಳದೆ ಇರಲಿ ಅಂತ ಹಿಟ್ಟು ಉದುರಿಸ್ಕೋತೇನೆ ಇಲ್ಲಿ. ಈ ರೀತಿ ರೌಂಡ್ ಮಾಡಿಕೊಂಡು ಅದಕ್ಕೆ ಮಧ್ಯಕ್ಕೊಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಈ ಥರ ಆಗ್ತದೆ.
ಇದೇ ರೀತಿ ಎಲ್ಲ ಉಳ್ಳಿಗಳನ್ನು ಮಾಡ್ಕೋತೇನೆ ನಾನು. ತುಂಬ ದೊಡ್ಡ ದೊಡ್ಡ ಮಾಡಲಿಕ್ಕಿಲ್ಲ, ಅದಷ್ಟು ಚೆನ್ನಾಗಿರಲ್ಲ. ಕೆಲವೊಂದು ಮನೇಲಿ ಜಸ್ಟ್ ಈ ರೀತಿ ಮಾಡಿ ಚಪ್ಪಟೆ ಮಾಡಿ ಕೂಡ ಮಾಡ್ತಾರೆ, ಈ ರೀತಿ ಜಸ್ಟ್ ಹೀಗೆ ಆಯಿತಾ. ನಾನು ಮನೇಲಿ ನಮ್ಮ ತಾಯಿಯೆಲ್ಲ ಹೀಗೆ ಮಾಡ್ತಿದ್ರು, ಸೊ ನಾನು ಹಾಗೆ ಮಾಡ್ತಾಯಿದ್ದೀನಿ. ಶೇಪ್ ಬೇರೆ ಬೇರೆ ಕೊಡ್ಬೋದು. ಯೂಶ್ವಲಿ ಅಂದರೆ ಒಂದೊಂದು ಒಂದೊಂದು ಬೈಟಲ್ಲಿ ತಿನ್ನಲಿಕ್ಕೆ ಆ ಥರ ಅಷ್ಟು ಲೆಕ್ಕದಲ್ಲಿದ್ದರೆ ಸಾಕು. ಇದನ್ನೆಲ್ಲ ಮಾಡ್ಕೊಂಡಾಗಿದೆ. ಈಗ ಸ್ಟೀಮಲ್ಲಿ ಬೇಯಿಸಲಿಕ್ಕೆ, ಸ್ಟೀಮಲ್ಲಿ ನೀವು ಇಡ್ಲಿ ಪಾತ್ರೆಯಲ್ಲಿ ಪ್ಲೇಟ್ ಇಟ್ಟು ಅದರ ಮೇಲೆ ಇದನ್ನೆಲ್ಲ ಹಾಕಿ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬೇಯಿಸಬೇಕು. ನಾನೀಗ ಒಂದು ಅದಕ್ಕೊಂದು ತೂತಿರೋ ಚಾಣಿಗೆಯಲ್ಲಿ ಇಟ್ಟು ಬೇಯಿಸೋದು. ಯಾವ್ದು ಮೆಥಡ್ ಆದರೂ ಅಡ್ಡಿ ಇಲ್ಲ, ಸೇಮ್ ಒಂದೇ ಮೆಥಡ್ ಒಂದೇ. ಇವಾಗ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ ಕೆಳಗಡೆ. ಅದರ ಮೇಲೆ ಒಂದು ತೂತಿರೋ ಇದರಲ್ಲಿ ಚಾಣಿಗೆಯಲ್ಲಿ ನಾನು ಇದನ್ನೆಲ್ಲ ಹಾಕಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸಲಿಕ್ಕೆ ಈಗ ಸ್ಟೀಮಲ್ಲಿ. ಒಂದು ಹದಿನೈದು ನಿಮಿಷದ ನಂತರ ಒಮ್ಮೆ ನೋಡುವ. ಆಗಿರೋದ್ರೆ mostly it will take twenty minutes ಹಾಗೆ ಆಯಿತಾ. ಅದು ಕುದಿಯೋದ್ರೊಳಗಡೆನೆ ಈ ಬೇಳೆ ಒಂದು ಬೆಂದಿದೆ ನೋಡಿಕೊಂಡು ಇದಕ್ಕೊಂದು ಒಗ್ಗರಣೆ ಕೊಡುವ. ಈ ರೀತಿ ಬೆಂದಿದೆ, ನಾನು ಹೇಳಿದ್ನಲ್ಲ ಮೂರು ವಿಸಲ್ ಕೂಗಿಸಿದ್ದು. ಇದಕ್ಕೆ ಒಗ್ಗರಣೆ ಕೊಡೋದು ಇವಾಗ ಸಿಂಪಲ್ ಒಗ್ಗರಣೆ. ಒಗ್ಗರಣೆಗೆ ಎಣ್ಣೆ ಬಿಸಿ ಇಟ್ಟಿದ್ದೇನೆ. ಸೊ ಇದಕ್ಕೆ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಚಿಟಿಪಿಟಿ ಅಂದಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಜ್ಜಿ ಇಟ್ಕೋಬೇಕು. ಒಂದು ಮೂರು ನಾಲ್ಕು ಕೆಂಪು ಮೆಣಸಿನ್ಕಾಯಿ, ಒಂದಿಷ್ಟು ಕರಿಬೇವು, ಸ್ವಲ್ಪ ಇದರಲ್ಲಿ ಎಣ್ಣೆಯಲ್ಲಿ ಬಂದಮೇಲೆ ಬೇಳೆ ಬೇಯಿಸಿ ಬೇಳೆ ಮಿಕ್ಸ್ ಮಾಡಲಿಕ್ಕೆ ಬೇಳೆಗೆ ಉಪ್ಪು ಅಷ್ಟೇ, ಬೇರೆ ಏನು ಮಸಾಲೆ ಏನು ಹಾಕಲಿಕ್ಕಿಲ್ಲ.
ಸೊ ಈಗ ಮಿಕ್ಸ್ ಮಾಡಿ ಒಂದಿಷ್ಟು ಉಪ್ಪು ಹಾಕಿ ಮಿಕ್ಸ್ ಕೊಟ್ಟರೆ ಆಯಿತು. ಆಲ್ರೆಡಿ ಬೇಳೆ ಬೆಂದಿದೆ ಅಲ್ಲ, ಸೊ ಇದಕ್ಕೇನು ಮತ್ತೆ ಇದು ಮಾಡಲಿಕ್ಕಿಲ್ಲ. ಸೊ ಬೇಳೆ ಆಯಿತು. ಇವಾಗ ಸ್ವಲ್ಪ ಚಟ್ನಿ ನೋಡುವ. ಸೊ ಇವಾಗ ಅರ್ಧ ಗಂಟೆ ಆಗಿದೆ, ಬೆಂದಿದೆ ಅದು. ಇವಾಗ ನಾನು ಆಫ್ ಮಾಡಿ ಇಳಿಸ್ತೇನೆ. ಆಫ್ ಮಾಡಿ ಇಳಿಸಿದ ಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ತಿನ್ನಲಿಕ್ಕೆ. ಸೊ ಇವಾಗ ಕಡುಬನ್ನು ಬೇಳೆ ಒಟ್ಟಿಗೆ ತಿನ್ನಲಿಕ್ಕೆ, ಬೇಳೆ ಕೆಂಪು ಚಟ್ನಿ, ಎನಿ ಖಾರ ಚಟ್ನಿ ಆಗಿರ್ಬೋದು. ಸೊ ನೀವು ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much.